ಮಳವಳ್ಳಿ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಮೊನ್ನೆ ನಡೆದಿದೆ ಎನ್ನಲಾದ ಮಗುವಿನ ಅಪಹರಣ ಪ್ರಕರಣ ಸುಳ್ಳಾಗಿದ್ದು, ಇದೊಂದು ಕಟ್ಟುಕತೆ ಎಂದು ಪೊಲೀಸ್ ಮೂಲಗಳು ಸ್ಪಷ್ಟಪಡಿಸಿವೆ. ಕಳೆದ ಸೋಮವಾರ ಚನ್ನಪಟ್ಟಣದಿಂದ ಮಳವಳ್ಳಿಗೆ ಬರುತ್ತಿದ್ದ ಒಡ್ಡರಕೊಪ್ಪಲು ಗ್ರಾಮದ ಸವಿತಾ ಎಂಬಾಕೆ ಬಸ್ಸಿನಲ್ಲಿ ತಮ್ಮ ಮಗುವನ್ನು ಎತ್ತುಕೊಂಡಿದ್ದು, ಮಹಿಳೆ ನಿಲ್ದಾಣದಲ್ಲಿ ಬಸ್ ಇಳಿದು ನಾಪತ್ತೆಯಾಗಿದ್ದಾಳೆ ಎಂದು ಪೊಲೀಸ್ ಠಾಣೆಗೆ ದೂರು ನೀಡಿದ್ದಳು. ಅಲ್ಲದೆ ಮಗುವೊಂದರ ಫೋಟೋ ಸಹ ಪೊಲೀಸರಿಗೆ ನೀಡಿದ್ದಳು. ಈ ಪ್ರಕರಣ ದಾಖಲಿಸಿಕೊಂಡ ಪಟ್ಟಣ ಪೊಲೀಸರು ತನಿಖೆಯ ಬೆನ್ನು ಹತ್ತಿದಾಗ ಈಕೆಗೆ ಅಂತಹ ಎಳೆಯ ಮಗು ಇರಲಿಲ್ಲ. ಈಕೆ ನೀಡಿದ್ದ ಫೋಟೋ ಪಕ್ಕದ ಮನೆಯ ಮಗುವಿನ ಫೋಟೋ ಎಂದು ಪೊಲೀಸರು ಸ್ಪಷ್ಟಪಡಿಸಿದ್ದಾರೆ. ತನ್ನ ಪತ್ನಿ ಗರ್ಭಿಣಿಯಾಗಿದ್ದು ಹೆರಿಗೆಗೆ ಹೋಗಿದ್ದಾಳೆ ಎಂದು ಊರಿನಲ್ಲಿ ಹೇಳಿಕೊಂಡಿದ್ದ ಈ ದಂಪತಿಗಳು ಅದಕ್ಕಾಗಿ ಮಗು ಅಪಹರಣವಾಗಿದೆ ಎಂದು ಸುಳ್ಳು ದೂರು ನೀಡಿದ್ದರು ಎನ್ನಲಾಗಿದೆ. ಈ ಸಂಬಂಧ ಮಹಿಳೆ ವಿರುದ್ಧ ಕ್ರಮಕ್ಕೆ ಪೊಲೀಸರು ಮುಂದಾಗಿದ್ದಾರೆ.